Hi friends, welcome to Vijayalakshmi kitchen. ನಾನಿವತ್ತು ಅವಲಕ್ಕಿಯಲ್ಲಿ ರಸಾಯನ ಮಾಡೋದನ್ನು ತೋರಿಸ್ತೀನಿ. ಇದು ದೇವರುಗಳಿಗೆ ನೈವೇದ್ಯಕ್ಕೆ ತುಂಬಾ ಒಳ್ಳೆಯದು. ಇದನ್ನು ಯಾವ ರೀತಿ ಮಾಡೋದು ಅಂತ ನಾನೀಗ ತೋರಿಸ್ತೀನಿ. ತುಂಬ ಚೆನ್ನಾಗಿರುತ್ತೆ ಮತ್ತು ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಇದನ್ನು ಮಾಡೋ ರೀತಿ ನಾನೀಗ ತಿಳಿಸ್ಕೊಡ್ತೀನಿ. ನೋಡಿ, ರಸಾಯನಕ್ಕೆ ಗಟ್ಟಿ ಅವಲಕ್ಕಿ ತೊಗೊಳ್ಬೇಕು ಈ ರೀತಿ. ಮತ್ತು ಇದಕ್ಕೆ ಬೆಲ್ಲ ಮತ್ತು ಬಾಳೆಹಣ್ಣು ತೊಗೋಬೇಕು, ಹಣ್ಣಾಗಿರೋವಂಥ ಬಾಳೆಹಣ್ಣು ಮತ್ತು ಫ್ರೆಶ್ ಆಗಿರೋವಂಥ ತೆಂಗಿನಕಾಯಿ. ಈಗ ಮೊದಲಿಗೆ ನಾವು ಅವಲಕ್ಕಿನ ಒಂದೆರಡು ಸಾರಿ ಚೆನ್ನಾಗಿ ತೊಳಿಬೇಕು. ನೋಡಿ, ಒಂದು ಪಾತ್ರೆಗೆ ಅವಲಕ್ಕಿ ಹಾಕ್ಕೊಂಡು ಇದನ್ನು ಒಂದೆರಡು ಸಾರಿ ನೀರು ಹಾಕಿ ಚೆನ್ನಾಗಿ ತೊಳಿಬೇಕು. ನೋಡಿ, ತೊಳಿತಾ ಇದ್ದಾಗ ಅದರಲ್ಲಿರೋ ಧೂಳೆಲ್ಲನೂ ಮೇಲ್ಗಡೆ ಬರುತ್ತೆ. ಅದಕ್ಕೋಸ್ಕರ ಅದನ್ನು ಚೆನ್ನಾಗಿ ಒಂದೆರಡು ಸಾರಿ ತೊಳೆದಾಗ ಅದರಲ್ಲಿರೋ ಗಲೀಜೆಲ್ಲನೂ ಹೊಟ್ಟೋಗುತ್ತೆ. ನೋಡಿ, ಈ ರೀತಿ ತೊಳಿಬೇಕು. ಈಗ ಇದನ್ನು ಈ ನೀರನ್ನ ಚೆಲ್ಬಿಟ್ಟಿದ್ದೇನೆ. ಇದನ್ನು ಫ್ರೆಶ್ ಆಗಿರೋವಂಥ ನೀರು ಹಾಕ್ತೀನಿ. ನೋಡಿ, ಈ ರೀತಿ ಎಲ್ಲ ತೊಳೆದು ಈಗ ಬೇರೆ ನೀರು ಹಾಕಿ ಇಟ್ಟಿದ್ದೀನಿ. ಇದೊಂದು 2 ನಿಮಿಷ ನೆಂದರೆ ಸಾಕಾಗುತ್ತೆ. ಇದು ನೆನೆಯೋ ಅಷ್ಟೊತ್ತಿಗೆ ನಾವು ಎಲ್ಲ ರೆಡಿ ಮಾಡ್ಕೋಬೇಕು. ಬಾಳೆಹಣ್ಣ ಚಿಪ್ಪೆ ತೆಗೆದು ಸಣ್ಣ ಸಣ್ಣದಾಗಿ ಗುಂಡು ಗುಂಡು ಕಟ್ ಮಾಡ್ಕೊಳ್ತೀನಿ. ಸ್ವಲ್ಪ ಹಣ್ಣಾಗಿದ್ದರೆ ತುಂಬ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ. ನೋಡಿ, ಮೊದಲೆಲ್ಲನೂ ರಸಾಯನ ಅಂದರೆ ಪ್ರತಿಯೊಂದು ಮನೆಗಳಲ್ಲೂ ಹಬ್ಬಗಳಲ್ಲಿ ಮಾಡಿಡ್ತಾಯಿದ್ರು. ಈಗಿನ ಕಾಲದಲ್ಲಂತೂ ರಸಾಯನ ಅನ್ನೋದೇ ಮರ್ತೋಗಿರುತ್ತೆ. ಕೆಲವ್ರ ಮನೆಗಳಲ್ಲಿ ಅದು ಕಂಪಲ್ಸರಿ ಪದ್ಧತಿ ಇರುತ್ತೆ. ಈ ರೀತಿ ದೇವ್ರುಗಳನ್ನ 2-3 ದಿವಸ ಕುಣಿಸಿದಾಗ ಪ್ರತಿ ದಿವಸನೂ ನೈವೇದ್ಯಕ್ಕೆ ಇಡಬೇಕು. ಈ ರೀತಿ ರಸಾಯನ ಕೂಡ ಒಂದು ದಿವಸ ಮಾಡಿ ಇಡ್ಬೋದು. ನೋಡಿ, ಹಬ್ಬಗಳಲ್ಲಿ ಬಾಳೆಹಣ್ಣು ಪ್ರತಿಯೊಂದು ಪದಾರ್ಥಗಳೂ ಈ ಹಬ್ಬಗಳಲ್ಲಿ ಇರುತ್ತೆ. ಈ ರಸಾಯನಕ್ಕೆ ಹಾಕೋ ಅಂಥ ಪದಾರ್ಥಗಳು ಪ್ರತಿಯೊಂದೂ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಬಾಳೆಹಣ್ಣು, ಬೆಲ್ಲ ಮತ್ತು ಅವಲಕ್ಕಿ, ತೆಂಗಿನಕಾಯಿ ಇದೆಲ್ಲನೂ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಇದನ್ನು ಮಾಡಿ ನೈವೇದ್ಯಕ್ಕಿಟ್ಟು ಎಲ್ಲರೂ ಒಂದೊಂದು ಕಪ್ಪು ತಿಂದುಬಿಟ್ರೆ ಅಂದರೆ ಹೊಟ್ಟೆ ಕೂಡ ತುಂಬುತ್ತೆ, ಅಷ್ಟು ಚೆನ್ನಾಗಿರುತ್ತಿದು. ನೋಡಿ, ಈ ರೀತಿ ಎಲ್ಲ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಳ್ಬೇಕು ಬಾಳೆಹಣ್ಣು. ಆವಾಗೆಲ್ಲನೂ ಭಜನೆ ಮಂದಿರಗಳಲ್ಲಿ ನಾವು ಸಣ್ಣವರಿದ್ದಾಗ ಪ್ರತಿ ಒಂದು ಭಜನಾ ಮಂದಿರಗಳಲ್ಲಿ ಕೂಡ ಈ ರೀತಿ ರಸಾಯನ ಮಾಡಿ ಕೊಡ್ತಾಯಿದ್ರು. ತುಂಬ ಚೆನ್ನಾಗಿರ್ತಾಯಿತ್ತು. ನೋಡಿ, ಬಾಳೆಹಣ್ಣೆಲ್ಲ ಕಟ್ ಮಾಡಿದ್ದಾಗಿದೆ. ಈಗ ತೆಂಗಿನಕಾಯಿ ತುರಿದ್ಕೊಳ್ಬೇಕು. ಫ್ರೆಶ್ಶಾಗಿ ಇರೋ ತೆಂಗಿನಕಾಯಿ ತಗೊಂಡ್ರೆ ಹಾಕಿದಾಗ ನಾವು ರಸಾಯನಕ್ಕೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ಈ ರೀತಿ ಬರುತ್ತೆ. ಈ ರೀತಿ ಇದರಲ್ಲಿ ನಾವು ನೀಟಾಗಿ ನೋಡಿ ತೆಂಗಿನಕಾಯಿ ಎಲ್ಲ ತುರ್ಕೊಳ್ತೀನಿ. ನೋಡಿ, ತೆಂಗಿನಕಾಯಿ ತುರಿದಿದ್ದಾಗಿದೆ. ಈಗ ಅವಲಕ್ಕಿ ಕೂಡ ನೆಂದಿರುತ್ತೆ. ಈಗ ಬೆಲ್ಲ ಪುಡಿ ಮಾಡ್ಕೊಳ್ಬೇಕು. ನೋಡಿ, ಈ ರೀತಿ ಪುಡಿ ಮಾಡಿಕೊಂಡ್ರೆ ಬೇಗ ಕರಗುತ್ತೆ. ಎಲ್ಲ ಮಿಕ್ಸ್ ಮಾಡಿದಾಗ ಗಟ್ಟಿಗಿರೋದನ್ನು ಚೆನ್ನಾಗಿ ಸ್ವಲ್ಪ ಕುಟ್ಟಿ ಪುಡಿ ಮಾಡ್ಕೊಳ್ಬೇಕು.
ಈಗ ನೆಂದಿರೋ ಅಂಥ ಅವಲಕ್ಕಿಗೆ ಇದೆಲ್ಲ ಸೇರಿಸ್ಬೇಕು. ನೋಡಿ, ಅವಲಕ್ಕಿಯಲ್ಲಿರೋ ನೀರೆಲ್ಲನೂ ಬಸಿದು ಬಿಡಬೇಕು. ಒಂದು ತಟ್ಟೆ ಅಡ್ಡ ಇಟ್ಕೊಂಡು ಅದನ್ನು ಬಸಿದ್ರೆ ಅಂದರೆ ನೀರೆಲ್ಲ ಬಂದುಬಿಡುತ್ತೆ. ಆ ರೀತಿ ಬಸಿದ್ಬಿಡ್ತೀನಿ ಈಗ. ನೋಡಿ, ಎಲ್ಲ ನೀರೆಲ್ಲನೂ ತೆಗ್ದಿದ್ದೀನಿ. ಈಗ ಇದಕ್ಕೆ ಬಾಳೆಹಣ್ಣು, ಬೆಲ್ಲ ಮತ್ತು ಕೊಬ್ಬರಿ ತುರಿ ಎಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೋಡಿ, ಬೆಲ್ಲ ಪುಡಿಯಾಗಿ ಇರಬೇಕು, ಆಗಲೇ ಚೆನ್ನಾಗಿರೋದು. ಈಗ ತೆಂಗಿನಕಾಯಿ ತುರಿ ಎಷ್ಟಾದರೂ ಹಾಕ್ಬೋದು. ಮತ್ತು ಕಟ್ ಮಾಡಿರೋಂಥ ಬಾಳೆಹಣ್ಣು ಇದನ್ನೆಲ್ಲ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಬೇಕಿದ್ದರೆ ಡ್ರೈ ಫ್ರೂಟ್ಸ್ ಕೂಡ ಹಾಕ್ಕೊಳ್ಬೋದು, ಮತ್ತು ಏಲಕ್ಕಿ ಕೂಡ ಹಾಕ್ಬೋದು. ಏಲಕ್ಕಿ ಹಾಕಿದ್ರೆ ಅಂದರೆ ನಮಗೆ ಬಾಳೆಹಣ್ಣಿನ ಒಂದು ಫ್ಲೇವರು ಹೊರ್ಟೋಗುತ್ತೆ, ಅದಕ್ಕೋಸ್ಕರ ಅವಶ್ಯಕತೆ ಇಲ್ಲ ಏಲಕ್ಕಿ. ಈ ರೀತಿ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಎಲ್ಲ ಚೆನ್ನಾಗಿ ಮಿಕ್ಸ್ ಆದಾಗ ಆ ಬೆಲ್ಲ ಎಲ್ಲ ಚೆನ್ನಾಗಿ ಕರಗಿ ನೋಡಿ, ತಿನ್ನೋವಾಗ ಸೂಪರಾಗಿ ಟೇಸ್ಟ್ ಇರುತ್ತೆ. ಈಗಿನ ಕಾಲದ ಮಕ್ಕಳಿಗೆ ಇದೆಲ್ಲ ಅಭ್ಯಾಸನೇ ಇರೋದಿಲ್ಲ. ಈ ಪಿಜ್ಜಾ ಬರ್ಗರು ಅನ್ನೋದೇ ಅವ್ರಿಗೆ ಜ್ಞಾಪಕ ಇರುತ್ತೆ, ರಸಾಯನ ಅನ್ನೋದು ಅವ್ರಿಗೆ ಜ್ಞಾಪಕನೇ ಇರೋಲ್ಲ. ಈ ರೀತಿ ಹಬ್ಬಗಳಲ್ಲಿ ಮಾಡಿ ಕೊಟ್ಟಾಗ ಅವ್ರಿಗೂ ಇಷ್ಟ ಆಗುತ್ತೆ. ನೋಡಿ, ರೆಡಿಯಾಗಿದೆ. ಇವಾಗ ದೇವ್ರ ನೈವೇದ್ಯಕ್ಕೆ ಇದನ್ನು ತಗೊಂಡೋಗಿಡಬೇಕು. ನೋಡಿ, ಈ ರೀತಿ ಹಬ್ಬಗಳಲ್ಲಿ 3 ದಿವಸ 4 ದಿವಸ ಈ ರೀತಿ ದೇವ್ರನ್ನ ಕುಂಡಿಸಿದಾಗ ಒಂದೊಂದು ದಿವಸ ಒಂದೊಂದು ನೈವೇದ್ಯಕ್ಕೆ ಇಡಬೇಕಾಗುತ್ತೆ. ಈ ರೀತಿ ರಸಾಯನ ಮಾಡಿಟ್ಟಾಗ ಆ ದೇವ್ರಿಗೂ ಖುಷಿ ಆಗುತ್ತೆ, ತಿಂದವ್ರಿಗೂ ಖುಷಿ ಆಗುತ್ತೆ. ಈ ರೀತಿ ನೀವು ಒಂದು ಸಾರಿ ಟ್ರೈ ಮಾಡಿ. ಓಕೆ ಫ್ರೆಂಡ್ಸ್, ನೋಡಿ, ಅವಲಕ್ಕಿ ರಸಾಯನ ರೆಡಿಯಾಗಿದೆ. ಈ ರೀತಿ ದೇವ್ರಿಗೆ ಒಂದೊಂದು ದಿವಸ ನೈವೇದ್ಯಕ್ಕೆ ಇಟ್ಟರೆ ಅಂದರೆ, ಶುಕ್ರವಾರ ಮಂಗಳವಾರ ಇಟ್ಟರೆ ಅಂದರೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ನೀವು ಒಂದು ಸಾರಿ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಓಕೆ ಫ್ರೆಂಡ್ಸ್, ಆದಷ್ಟು ನನ್ನ ವೀಡಿಯೋನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲಿರೋ ಬೆಲ್ಲೈಕನನ್ನು ಒತ್ತಿ, ನನ್ನ ಎಲ್ಲ ರೆಸಿಪಿಗಳು ತಕ್ಷಣ ಬರುತ್ತೆ. Thank you.